ನಾವಿಲ್ಲಿ ಮುಲ್ಲಣ್ಣರ ಮನೆಯವ್ರಿ. ಹ್ಞೂ ರೀ. ಅದು ಎಣ್ಣೆ ಹೊಡಿಬೇಕಂತ ನೋಡ್ಕೊಂಬರಕ್ಕೆ ಹೊಂಟೀನಿ ರೀ. ಎಣ್ಣೆ ಹೊಡಿಬಾರ್ದ್ರ? ಇಲ್ಲ ಇಲ್ಲ, ಕಾಯಾಗ ಏನೋ ಇದು ಹುಳ ಆಗ್ಯಾವಂತ ನೋಡ್ಕೊಂಬರ್ತೀನಿ ರೀ. ಭಾರಿ ಚಂದ ಮಾಡ್ರಿ ನೋಡಿ. ನಿಮಗೆ ಏನರ ಬಾಯಿ ಕೆಟ್ಟಿತ್ತಂದ್ರೆ ಈ ಥರ ಪೂರಿಯನ್ನು ಚಾದಲ್ಲಿ ಎದ್ಕೊಂಡು ತಿಂದ್ರೆ ಚಲೋ ಆಕೈತ್ರಿ. ಓರಿ ನಾವಲ್ರಿ.
ಊರ ಮುಂದಿನ ಹೊಲ ಐತ್ರಿ ಇದು. ಇದೇ ಊರು, ಇದೇ ಹೊಲ ರೀ. ಹಿಂಗಾಗಿ ಊರಿನವ್ರ ಕಾಟ ಭಾಳ ಐತಿ ಹೊಲದೊಳಗೆ. ಎಲ್ಲಾನು ಹೊಲದೊಳಗೆ ಕಾಲಿಡಾಕ ಬರ್ಲಾರ್ದಷ್ಟು ನೀರು ಮಳೆ ಆಗೈತಿ. ನೋಡ್ಕೊಂಡು ದೂರ ನಿಂತ್ಕೊಂಡು ಬರೋಣ ಅಂತೇಳಿ ಹೊಂಟೀನಿ. ಗೊಂಜಾಳ. ಇದೆ ರೀ, ಈಚೆ ಕಡೆ ಇದ್ದಿದ್ದ ನಮ್ಮ ಹೊಲ ರೀ. ಓಹೋ, ನೀರು ನಿಂತೈತಿಪ್ಪ, ಹೋಗಾಕ ದಾರಿಲ್ಲ. ಹೋಗಾಕ ದಾರಿಲ್ಲ. ಓಹೋ, ನೀರು ನಿಂತೈತಿ ಪೂರ. ಹ್ಞೂ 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 ದಾರಿಲ್ಲ, ದಾರಿಲ್ಲ. ಪೈಪ್. ಓಹೋ ಹೋ, ನೋಡ್ದ, ಹೋಗಾಕ ಬರೋದಿಲ್ಲ ರೀ ಇಲ್ಲಿ. ಹಾಂ, ಯಬ್ಬ ದೇವ್ರೆ, ಹೋಗಾಕ ಬರೋದಿಲ್ಲ ಅನ್ಸತ್ರಿಪ್ಪ. ಬರೋದಿಲ್ಲ, ಬರೋದಿಲ್ಲ. ನೀರು ನಿಂತು ಬಿಟ್ಟೈತ್ರಿ ಇಲ್ಲಿ. ಹೆಂಗೆ ಹೋಗೋದು? ಬೇಡ ಬೇಡ, ಹೋಗಾಕ ಬರೋದಿಲ್ಲ ರೀ. ಹಚ್ಚಿ ಅಡಿ ಹಾಸಿ ಹೋಗ್ಬೇಕಂದ್ರೆ. ಹ್ಞೂ ಹ್ಞೂ ಅಲ್ಲಿ ರಾಡಿ ಆಗೈತಿ. ಓ, ಪೂರಾ ರಾಡಿ ಆಗೈತಿ ರೀ. ಹೋಗಾಕ ದಾರಿನೇ ಇಲ್ಲ. ಭಾಳ ಮಳೆ ಆಗೈತಿ ಇಲ್ಲಿ.
ಇಲ್ಲ ಆಗೋದಿಲ್ಲ. ನಡೀರಿ, ಹೋಗ್ಬಿಡು ನಡ್ರಿ. ಹೋಗೋಕ್ಕಾಗಲಿಲ್ಲ ರೀ ನನಗೆ ಇಲ್ಲಿ ಮಠ. ಒಳಗೆ ಹೋಗಕ್ಕಾಗಲಿಲ್ಲ ರೀ ಹೊಲದೊಳಗೆ. ನಿನ್ನೆ ಮಳೆ ಭಾಳ ಆಗೈತೇನ್ರಿ ಇಲ್ಲಿ? ಹೌದಲ್ಲ, ಹೊಲ್ದಾಗ ಕಾಲಿಡಕ್ಕಾಗವಲ್ದು.
ಎಲ್ಲಿದ್ದ ಬಂದ್ರಿ ನೀವು?
ಬಾಗಲಕೋಟೆ.
ಬಾಗಲಕೋಟೆ ಅಲ್ಲೇ ಇರ್ತೀರನ?
ಹ್ಞೂ ರೀ.
ಏನು ಹೊಲ ಮಾಡ್ರನ ಇಲ್ಲಿ?
ಹ್ಞೂ ರೀ, ನಮ್ದು ಐತ್ರಿ ಹೊಲ. ನಮ್ಮ ಖಾಲಾರ್ ರೀ, ನಮ್ಮ ಖಾಲಾರ್ ರೀ. ಹಾಂ, ನಮ್ಮ ಖಾಲಾರ್ ಮನೆಗೆ ಬಂದೀನಿ ರೀ. ಮಾಜನ್ ಖಾಲ ಗೊತ್ತಾ? ನಮ್ಮ ಚಿವಾರ್ರಿ ಅವರು. ಹಾಂ, ಮನೆಗೆ ಹೋಗಿಲ್ಲ ನಾನು. ನೋಡಿ ಆಮೇಲೆ ಮನೆಗೆ ಹೋಗ್ಬೇಕಂತ ಬಂದೆ. ಹೊಲ ಹೋಗಕ್ಕೆ ಆಗವಲ್ದು, ಹೋಗಕ್ಕಾಗವಲ್ದು. ದಾರಿನೂ ಇಲ್ಲ ಅಲ್ಲಿ, ದಾರಿನೇ ಇಲ್ಲ. ಹೋದ್ನಂದ್ರೆ ಅಲ್ಲೇ ಸಿಕ್ಕಾಕೊಂಡ್ಬಿಡ್ತೀನಿ ನೋಡು. ಹಾಂ, ಅಲ್ಲ, ಈಗ ಇದು ಮಳೆ ಏನು ಬೆಳಿಗ್ಗೆ ಚಲೋನ ಕೆಟ್ಟ? ಚಲೋ.
ಹೆಂಗ್ರಿ?
ಈ ಮಳಿ ಬೆಳಿಗ್ಗೆ ಚಲೋನ ಕೆಟ್ಟ?
ಚಲೋ ರೀ. ಮತ್ತ ನಡ್ಬರ್ಕ್ ಮಳೆ ಇದ್ದಿದ್ದಿಲ್ಲ, ಎಲ್ಲ ಮಕ್ಬಾರ್ಕೊಂಡ್ ನಿಂತಿದ್ವು.
ಬಂದುವಾ?
ಹಾ, ಮತ್ತ್ ಈಗ ಹೊಳ್ಳಿ ಗೊಬ್ಬರ ಹಾಕಿದ್ ಮಳಿನ ಆಗ್ಲಿಲ್ಲ. ಹೊಳ್ಳಿ ಈಗ ಮಳಿ ಆತಲ್ಲ, ಮತ್ತ್ ಈಗ ನೋಡ್ರಿ.
ಮಳೆ ಆಗಿದ್ದು ಚಲೋ ಹಂಗಾರ. ಹಾಂ, ಶುಕ್ರಿಯ ವಾಲ. ಏ, ಗಾಡಿ ಗಿಡಿ ಚಲೋ ಆಗಿತ್ತು ನೋಡ್ರಿ. ಒಂದು ಊರಾಗ ಹಿಂಗ ಆಗೈತಿ ಒಂದು ಹುಡುಗಿದು. ಯಾವ್ದೋ ಬಟನ್ ಒತ್ತಿ ಬಿಟ್ಟಾಳ, ಕಾರ್ ಚಲೋ ಆಗ್ಬಿಟ್ಟೈತಿ.
ನಂಗಂತ್ರ ಮಾಡ್ತಾ ಗಿಡ ಎಲ್ಲ ಕತ್ತಲಿ. ನಂದು ಬೀಳಾತಿಲ್ಲ.
ನೋಡ್ರಿ, ಇದೇ ಹೊಲ, ಇದೇ ಊರು. ಈಗ ಕಟ್ಟಿದ್ರೇನ್ರಿ ಇದು ಶೆಡ್? ಮೊದ್ಲಿತ್ರಿ?
ಮೊದಲಿತ್ತು ರೀ, ಅದನ್ನ ರಿಪೇರಿ ಮಾಡಿ.
ಮುಂದೆ ದೊಡ್ಡದು ಮಾಡಿದ್ರೇನ? ಇದು ಮುಂದಿಂದ ಹೆಚ್ಚು ಮಾಡಿದ್ರೇನ?
ಇಲ್ರಿ, ಅಷ್ಟೇ ಐತ್ರಿ ಅದು.
ಹ್ಞೂ.
ತಗಡು ಕೊಳ್ತಿದ್ರಿ ತಗಡು.
ಈಗ ಇಷ್ಟು ಹಾಕಾಕ ಎಷ್ಟು ಖರ್ಚು ಬರ್ತೈತಿ?
30,000 ಬರ್ಬೋದೇನ್ರಿ, 30-40 ಸಾವಿರ.
ಪೂರಾ ಎಲ್ಲ ಮಾಡಕ್ಕೆ
ಅದು 80,000 ಆಗತ್ತೆ ನೋಡ್ರಿ.
80,000 ರೀ? ತಗಡು ಎಲ್ಲ ಸೇರ್ಯಾ ರೀ?
ಎಲ್ಲ.
ಅಂದ್ರೆ ನಮ್ಮ ಒಂದೆರಡು ಹಾಕ್ಬೇಕು ರೀ ಶೆಡ್ ಅದಕ್ಕೆ. ಇಲ್ಲಿ ಮಸೀದಿ ಬಾಜು ರೀ. ನೀವೇ ಏನ್ರಿ ಹಾಕೋರು? ನೀವೇ ಮಾಡ್ತೀರಿ?
ಅವ್ರು ರಮ್ದರ ರೀ ಅವ್ರು.
ಅದೇ ಒಂದೆರಡು ಅಲ್ಲಿ ನಮ್ಮ ಮಸೀದಿ ಬಾಜು ಒಂದು ಜಾಗ ಐತಿ, 35 17, ಇನ್ನೊಂದು 10 40 ಉದ್ದ, ಎರಡು ಜಾಗ ಅದಾವ್ರಿ.
ಈಗ ಇಲ್ಲಿ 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 ಹಾಕೋದನ್ರಿ?
ಇಲ್ಲೇ ಅಲ್ಲೇ ಅಲ್ಲೇ ಹಾಕಬೇಕು ಮಸೀದಿ ಹತ್ರ.
ಇದೆ ಅಂತಕ್ಕ.
ಹಾಕಿ ಕೊಡ್ರಿ ಅಂತ ಬೇಕಾದ್ರೆ ನಂಬರ್ ಕೊಡ್ತೀರಿನ ಅವ್ರದ್ದು? ಹೇಳ್ತೀನಿ ರೊಕ್ಕ ಇದ್ದಾಗ ರೀ. ಈಗ ರೊಕ್ಕ ಇಲ್ಲ ಈಗ.
ಅಲ್ರಿ, ಯಾವ ಊರಾಗಿದ್ದ ಬರ್ಬೇಕ್ರಿ ಅವ್ರು?
ಬಾಗಲಕೋಟೆ.
ಅಯ್ಯಪ್ಪ.
ಅಲ್ಲ, ನಮ್ಮ ಜಾಗ ಇಲ್ಲೇ ಐತಿ, ಕಲ್ಲಾಪುರದಾಗ ಐತ್ರಿ, ಮಸೀದಿ ಹತ್ರ, ಮಸೀದಿ ಬಾಜು ಐತಿ.
ಎಲ್ಲ? ಹತ್ರ. ಹಾಂ ಹಾಂ.
ಹಾಕಿ ಕೊಡಬೇಕು.
ಈ ಕಲಾಪುರಕ್ಕೆ ಬರ್ಬೋದ?
ಹ್ಞೂ, ಕಲ್ಲಾಪುರಕ್ಕೆ ಬಂದು ಹಾಕ್ಬೋದು.
ಬೇ, ಏನು ನೀನು ಅರ್ಥ ಆಗೋಲ್ಲ, ಸುಮ್ ಕುಂದ್ರೆ ಹೇಳ್ತ ನಾನು.
ಹ್ಞೂ, ನಂಬರ್ ಒಯ್ತಿಲ್ಲ, ಒಯ್ಲೇನ್ರಿ ಅವ್ರದ್ದು?
ಯಾವ್ದು ಅವ್ರು ಇಲ್ಲೇ ಇರಲ್ರಿ, ನಮ್ಮ ಅಜ್ಜಾರ ಅವ್ರು ಅಂದ್ರೆ ಗೋಣಿ ಕೆಲಸ ಮಾಡ್ತಾರೆ, ಇಂತ ಸಡ್ ಮಾಡಂಗಿಲ್ರಿ.
ಹೌದಾ?
ಹಾಂ ರೀ.
ಚಂದ ಕುಂತೈತಿ ನೋಡು. ಒಳಗಿಂದ ಏನು ಮೊದ್ಲು ಮನಿ ಇತ್ತೇನ್ರಿ?
ಹಾಂ, ಅದು ಮನೆ ಐತ್ರಿ, ಅದು ಮನೆನ ರೀ ಅದು.
ಹ್ಞೂ, ಹೊರಗೆ ಇಷ್ಟು ಆದ್ರೆ ಭಾಳ ಬ್ಯಾಸ್ಗ್ಯಾಗ ಜಳ ಆಕೈತಿ.
ಜಳ ಆಕೈತ್ರಿ.
ಅಲ್ಲ?
ಭಾಳ ಆಕೈತ್ರಿ.
ಭಾಳ ಆಕೈತಿ. ಸುಮ್ ಕುಲ್ಲಾ ಆದಂಗೆ ಅಷ್ಟೆ.
ಹಾಂ ರೀ.
ಕುಲ್ಲಾ ಮೈದಾನ ಅಂದಂಗೆ.
ಓ, ಒಂದು ಇವ್ರು ಹಾಕೊಲ್ರಿ, ಕಳಪ್ ಸಿಟ್ರ ಏನ್ರ ಹಾಕ್ತಾರಂತ ಕೇಳ್ರಿ.
ಯಾರ್ರೀ?
ಕಳಪ್ ಸಿಟ್ರ ಅಂತ ಕೇಳ್ರಿ ಅಲ್ಲಿ ವಿಡಿಯೋ ಮಾಡಿ.
ಕಳ್ಳೆಪ್ ಶೆಟ್ರ್. ಹ್ಞೂ, ಆಯ್ತು ರೀ. ಇಲ್ಲ, ಅವಾಗ ನಡ್ಬರ್ಕ್ ಹೇಳಿದ ಯಾರೋ ರೊಕ್ಕ ಇದ್ದಿದ್ದಿಲ್ಲ. ಹ್ಞೂ.
ಒಳಗೆ ಹೊಲ್ದಾಗ ಹೋಗಿ ಜಾಗನೇ ಇಲ್ರಿ, ಹೊಲ್ದಾಗ ಕಾಲಿಡಕ್ ಜಾಗ ಇಲ್ರಿ,
ಜಗ್ಗ ರಾಡಿಗೈತಿ.
ದಾರಿನೇ ಇಲ್ಲ.
ಹೌದು, ನೀರ್ ಐತನ?
ದಾರಿಗೆ ನೀರು ನಿಂತೈತ್ರಿ.
ಹಾ.
ಹೋಗಿ ಹೊಳ್ ಬಂದೀನಿ ರೀ, ದಾರಿಗೆ ಇಲ್ಲೇ ನಿಂತು ನೋಡ್ಯಾರ ನೋಡ್ಬೇಕಂದ್ರ ದಾರಿಗೆ ನೀರು ನಿಂತೈತಿ.
ಅಯ್ಯೋ,
ನನಗೆ ಜಂಪ್ ಮಾಡಕ್ಕೆ ಹೆದ್ರಿಗೆ ಬಂತು, ಮತ್ತೆ ಕಾಲು ಸಿಕ್ಕಾಕೊಂಡ್ ಕುಂತ್ರೆ ಏನು ಮಾಡೋದು ನಾನು ಹೊಳ್ಳಿ.
ಅಯ್ಯ ಬಿಡು.
ಇನ್ನೊಂದ್ 2 ದಿನ ಬಿಟ್ಟು ಬಂದ್ ನೋಡ್ರಿ ಅಂತಾಳ.
ಅದೇ ರೀ. ಅಲ್ಲ, ನನಗೆ ಮನ್ನಿ ಸುಟ್ಟು ಹುಳಾಗ್ಯಾವ ಹುಳಾಗ್ಯಾವ ಅನ್ನತ್ತಿದ್ರ ರೀ.
ಹ್ಮ್.
ಅದಕ್ಕೆ ಹಂಗಾರ ಗೊಬ್ಬರ ಏನ್ರ ಅದು ಎಣ್ಣೆ ಹೊಡಸ್ಬೇಕ ಏನ?
ಈಗ ಗಾಡಿಯರ್ ಹೊಲ ಮಗ್ಲ ಐತಲ್ ಹೊಲ ನಿಮ್ದನ್ರದ?
ಕಬ್ಬಿಗೆ ಹಚ್ಚಿ.
ಕಬ್ಬಿಗೆ ಹಚ್ಚೈತಲ್ಲ.
ಅದು ನಮ್ಮ ಕಾಕಾರ್ದ್ರಿ.
ನಿಮ್ ಕಾಕಾರ.
ಹ್ಞೂ, ಈಚೆ ಕಡೆ ಐನಾರು ಹೊಲದ ಬಾಜಿಂದ ನಮ್ದು ರೀ.
ನಿಮ್ದು ಅದು ನಡ್ಬರ್ಕಂದನ? ಐನೂರು ಹೊಲ ಕಡೆ.
ಹಾಂ, ಲಾಸ್ಟಿಂದ ನಮ್ದ ರೀ.
ಹ್ಮ್. ಆ ಸರಿ ಪರ್ ಹೊಲಕ್ಕೆ ಹಚ್ಚಿ ತಗ.
ಹಾಂ, ಅಲ್ಲೇ ರೀ. ಅದಕ್ಕೆ ಮತ್ತು ಹುಬ್ಬಳ್ಳಿಗೆ ಹೋಗೋದು ಬಿಟ್ಟು ನಾ ಬಂದಿದ್ಯಾ, ಈಗ ಸ್ವಲ್ಪ ಮಸೀದಿಗೆ ಹೋಗಿ ನಮಸ್ಕಾರ ಮಾಡಿ ಊರಿಗೆ ಹೋಗ್ಬಿಡ್ತೀನಿ ರೀ ಈಗ.
ಬಾಗ್ಬಡಿಗೆ.
ಹ್ಞೂ ರೀ, ಹುಬ್ಬಳ್ಳಿಗೆ ಹೋಗೋದು ಅಲ್ಲೇನ ಬಸ್ ಇದಾಗೈತಂತದು, 5 ಬಸ್ ರೀ.
ಹ್ಮ್.
ಹಿಂಗಾಗಿ ನಾನು ಏನು ಮಾಡ್ತೀನಿ ರೀ, ಅಲ್ಲಿಂದ ನಿಮ್ಮದು ವಿಡಿಯೋ ಮಾಡ್ಕೊಂತ ಬರತ್ತಿದ್ದೆ ನಿಮ್ಮ ಊರಿಂದ ನಾ. ಎಷ್ಟು ಚಂದ.
ಹ್ಮ್.
ಹ್ಞೂ ರೀ, ನಿಮ್ಮ ಮನಿದು ಮಾಡ್ತೀನಿ ನೋಡ್ರಿ, ಎಷ್ಟು ಚಂದ ಐತೆ ನೋಡ್ರಿ ಹಳೆ ಮನೆ. ಎಷ್ಟು ಕಾಲದ್ರಿ ಮನಿದು?
ಅಯ್ಯ ಅಯ್ಯ, ಇದು ಭಾಳ ಕಾಲದೈತಿ.
ಇದೆ.
ಆ್ಯಕ್ಚುಲಿ ಇಂಥ ಮನೆ ಏನು ಮಾಡ್ತೀರಿ ನೀವು ಪುಣ್ಯದಾರ, ಯಾಕಂದ್ರೆ ಯಾವುದೂ ಕಷ್ಟ ಇಲ್ಲ. ಹಿರಿಯರ ಮನೆ ನಮ್ಮ ಬೆಳವಣಿಗೆ ಆಗ್ರಿ ಇಂಥದ್ದು 5 ಅಂಕನ ಮನೆ ರೀ. ನಾವು ಸಣ್ಣರಿದ್ದಾಗ 5 ಅಂಕನ ಮನೆ.
ಇದ್ದು ಕರೆ ಈಗ ಎಲ್ಲದಾವು? ಎಲ್ಲಾರು ಇವನ್ ತೆಗೆದು ಹೋಗಿತ್ತಾರ. ದುರ್ಗಮ್ಮ ಗುಡಿ, ದ್ಯಾಮಮ್ಮ ಗುಡಿ, ಒಂದು ಕಾಂಬ ಇಲ್ಲ, ಒಂದ್ ಏನಿಲ್ಲ ಅಂತ ಮನಿ ಹಾಕಿಸ್ತಾರ ಈಗ.
ಇವ ಚಲೋ ರೀ, ನೀವೇನಂತೀರಿ? ಇವ ಚಲೋ ಹೌದಿಲ್ಲ?
ಹಾ, ಇವು ಅಷ್ಟ್ ಇದ್ರಂಗ ಕಳನ ಆಗುದಿಲ್ಲ ಅವು.
ಅದೇ ಕಳಾನ ಆಗೋದಿಲ್ಲ, ಅವು ಒಂಥರ ರಾ ಹೊಡಿತಾವ್ರಿ.
ಆಗುದಿಲ್ಲ, ರಾ ಹೊಡಿತಾವ.
ಹೊಳ ಮಳ ತಿಕ್ಕಬೇಕು, ತೊಳಿಬೇಕು, ಅದ ಚಂದದು.
ಹ್ಮ್.
ಇವು ನಡೀತಿದ್ದೀವು, ಕಸ ಹೊಡೆದ್ರೆ ನಡೆದು ಬಿಡ್ತೈತಿ. ತುಂಬಾ ಚಂದ ಐತ್ರಿ ಮನಿ ಮಾತ್ರ. ಎಷ್ಟು ವರ್ಷ ಇದ್ರಿ ಇದು?
ಮಕ್ಳು ಎಷ್ಟ್ ಮಂದಿವ?
ಇಬ್ರಿ.
ಇಬ್ರು.
ಅಲ್ಲ, ಎಷ್ಟು ವರ್ಷದ ಮನಿ ಇದು?
ಇದಾನ 15-16 ವರ್ಷದ ಇದಾನ.
15 18 ವರ್ಷ ನಾನು.
ಅದ್ರಕ್ಕಿಂತ ಮೊದ್ಲಿಗಿಂದ್ರಿ?
ಮೊದ್ಲಕ ತಗಡಿನ ಮನಿ ಇತ್ತು.
ಹಾ, ಅಂದ್ರೆ ನೀವ ಒಟ್ಟು ಇದ ಕಾಲದ ಕಟ್ಸಿರ ಅಂದಂಗಾತ.
ಈಗ ಈಗ ಅಂದ್ರ ಅದ 18-20 ವರ್ಷ ಸನಿಯಾಕ ಐತಿ ನೋಡು.
ಕಟ್ತಾರಲ್ಲ ಇಂಥವು?
ಈಗೂ ಕಟ್ತಾರ.
ಅಲ್ರಿ?
ನಮಗ್ ಬೇಕಂದ್ರ
ದೇವ್ರ ನಮ್ಗೆ ಕೂಡಿಸ್ಕೊಟ್ಲಿ ರೀ, ಕಟ್ಸುನಂತ್ರಿ. ಹಾ ರೀ.
ಅದೇ ಕೂಡ್ಸ್ಕೊ.
ಅದು ಹಾವು ಸೇರ್ಕೊಂಡಿರ್ತಾವಲ್ಲ, ನೀರು ಬರೋನು ಹೊರ ಬಿದ್ದು ಬಿಡ್ತಾವು.
ಹೌದಲ್ಲ? ಅಲ್ಲ,
ಮತ್ತು ಅವು ಮನೆಗೆ ಹೋಗ ಹೋಗಿ ಬಿಡ್ಬೇಕಲ್ಲ.
ಅಲ್ಲಿರೋದು ಸೇಫ್ಟಿ ಅಲ್ಲ ಹಂಗಾರ.
ಸೇಫ್ಟಿ ಅಲ್ಲ.
ಅಲ್ಲ,
ಹಾಂ,
ಸುಮ್ ಬಿಟ್ಟು ಬರೋದು ಚಲೋ.
ಬಿಟ್ಟು ಬಂದೇವು. ಮತ್ತೇನು, ಹೆಂಗಿದ್ ಮನೆ ಹಂಗ ಬಿಟ್ಟು ಬಂದೀವಿ.
ಮನಿ ಗಟ್ಟಿ ಐತೇನ್ರಿ?
ಅಯ್ಯೋ, ಈಗೆಲ್ಲ ಬಿದ್ದು ಎಲ್ಲ ಇಟ್ಟಂಗಿ ಪಟ್ಟಂಗಿ ಒಡೆದು ತಕ್ಕೊಂತಾರ.
ಹೌದಲ್ಲ?
ಹಾಂ.
ಆದ್ರ ಹಾವು ಬರ್ತಾವಲ್ಲಿ?
ಹ್ಞೂ, ಹಾವು ಹುಳ.
ಬರತ್ತಾವ್ರಿ.
ಹ್ಞೂ.
ಮಳಿ ಬರಾತೈತಿ ನೋಡ್ರಿ.
ಹಾಂ, ಬರಾಬರ್ ನೋಡಿ.
ಮತ್ ಮಳಿ ಚಲೋ ಆತ್ ನೋಡು.
ಬಾಲ್ಕೋಟೆ ಇಲ್ಲ ಅಂತ್ರಿ.
ಅದ ಆಗಲೇ 4ಕ್ಕೆ ಜಳ ನೋಡಂಗಿಲ್ಲ ಏನ್ರಿ?
ಹಾಂ.
4 ಬಜೆ ಛಾಲ್ ದೇಖೆ ನೈ.
ಹ್ಞೂ.
ಜಳ ಆಗುದ್ರ ಮಳಿ ನೋಡು ಗ್ಯಾರಂಟಿ.
ಹೌದು.
ನನಗೆ ಆಗಲೇ 5 ಗಂಟೆಗೆ ಇದೇ ದಾರಿಗೆ ಹೊಂಟಿಲ್ಲ, ಜಳ ನೋಡಂಗಿಲ್ಲ ಅದು. ಈಗ ಮಳಿ ಅಂತ ನೋಡ್ದ ಅಂದ್ರೆ ಇದು ಬಾಗಲಕೋಟೆಗೆ ಬರ್ತೈತೆ ಅನ್ಸುತ್ತೆ ಮಳಿ ಇದು.
ಬಾಲ್ಕೋಟೆ ಇಲ್ಲ ಅಂದ್ರಿ, ಈಗ ಹಚ್ಚಿದ್ರಲ್ಲ ನಮ್ಮ ಮಕ್ಕಳು. ಇಲ್ಲ ಅಂತ ಮಳೆ.
ಇಲ್ಲಂತ್ರೆ ರಾತ್ರಿ ಬರ್ತೈತಿ.
ಹ್ಞೂ. ಹಾಂ, ಬರ್ತೈತೆ ಅಲ್ಲ, ಒಂದು ಟೈಮರ ಬರೋದಲ್ಲ.
ಒಂದ್ ಟೈಮ್ರ ಬರೋದು ಅದ ರೀ. ಈಗ ಮೊನ್ನೆ ನಿನ್ನೆ ಬಾಗಲಕೋಟೆಗೆ ಆಗೈತಿ, ಇಲ್ಲಿನೂ ಆಗೈತಿ ಮಳಿ. ಅಂದ್ರೆ ಏಕ ಹೊಡಿತೈತಿ ಇದು, ಒಂದ ಲೈನ್ ಇದು ಫುಲ್.
ಹಾಂ.
ಒಂದ್ 15 ದಿವಸದಿಂದ ನೋಡಿದ್ದೀನಿ ನಾ ಏನ್ರಿ. ಆ ದಿವ್ಸ ರಾತ್ರಿ 1 ಗಂಟೆಗೆ ಮಳಿ ಬಂದ್ಬಿಡ್ತು.
ಹ್ಞೂ.
ಬಚ್ಚಲ್ದಾಗಿಂದ ಹಾಸಿ ನೀರು ಬರಾಕ್ ಕುಂತ್ಬಿಟ್ಟು.
ಹ್ಞೂ.
ಏನ್ ಮಾಡ್ಲಿ ನಾ? ಮತ್ ನೀರು ಅದು ನಾನು ನೋಡಿದ್ನಲ್ಲ ಅದು, ಅದಕ್ಕ ನೀವು ಒಳ ಬರತ್ತೇಳಿ ಹಿತ್ತಲ್ದಾಗ ಹಾಸಿ. ಅದು ಆಕ್ಚುಲಿ ದೆವ್ವ ಹಾಸಿ ಬರ್ತಾವ್ರಿ ಅವು. ದೆವ್ವ ಇರೋ ಜಾಗ ಅದು ನೋಡಿದ್ರೆ.
ಹ್ಞೂ.
ಆ ಹುಡುಗಿ ಮೈಯಾಗ ಅಲ್ಲಿಂದ ಹಾಸಿ ದೆವ್ವ ಬಂದೈತಿ.
ಅಯ್ಯೋ.
ಒಂದ್ಸರಿ ಸ್ವಾಮೀಜಿಯವ್ರು ಬಂದಾರ ಮನ್ಯಾಗ ಬಿಡ್ಸಾಕ.
ಹ್ಞೂ. ಹ್ಞೂ.
ನಿನಗೆ ಎಲ್ಲಾ ಕಡೆ ಕಾವು ಕಟ್ಟು ಕಟ್ಟೈತಿ, ನೀ ಎಲ್ಲಿಂದ ಹಾಸಿ ಬಂದಿದ್ರೆ? ಹಿತ್ತಲ್ದಾಗ ಹಾಸಿ ಬಂದೈತಿ ಅಂದ.
ಹ್ಞೂ.
ಅಂತ ಜಾಗದಾಗ ಹೋಗಿ ನಾನು ಗಟ್ರ ಹೊಡೆದು ಬಂದೀನಿ.
ಅಯ್ಯೋ.
ರಾತ್ರಿ 1 ಗಂಟೆಗೆ ರೀ.
ಅಲ್ಲಿ ಗರ್ಲ್ಸ್ ಕಡೆ ಅಲ್ಲಿ ಕ್ವಾರ್ಟರ್ಸ್ ಅದಾವು.
ಹ್ಞೂ, ಕ್ವಾರ್ಟರ್ಸ್ನ್ಯಾಗ ರೀ.
ಹ್ಞೂ, ಅಲ್ಲಿದ್ದೀರ ನೀವು?
ಹ್ಞೂ ರೀ. ಏನು ಮಾಡ್ತೀರಿ? ದೇವ್ರ ಮೇಲೆ ಭಾರ ಹಾಕಿ ಹೋದೆ, ಮತ್ತೇನು ಮಾಡ್ಲಿ ನಾ?
ಅವ್ವಾ.
ದೆವ್ವಕ್ಕನ ನೀನೇ ಹೇಳಿದೆ ಅಲ್ಲೇ ಇರಪ್ಪ ನೀನು, ನನ್ನ ಕಡೆ ಬರಾಕ. ಏನು ಮಾಡ್ತೀರಿ? ಪರಿಸ್ಥಿತಿ ರೀ.
ಹ್ಞೂ.
ಮತ್ತು ಅದನ್ನಷ್ಟು ನಾನು ಅದು ತಪ್ಪಲ ತೆಗೆದು ಬರ್ಲಿಕ್ಕೆ ನೀರು ಒಳಗೆ ಬರ್ತಾವ್ರಿ.
ಹೌದು.
ಬ್ಯಾಟ್ರಿ ನಮ್ಮ ಮಗ ಹಿಂಗೆ ಬ್ಯಾಟ್ರಿಗೆ ಪ್ಲಾಸ್ಟಿಕ್ ಕವರ್ ಹಾಕಿ ಕೊಟ್ಟನ್ರಿ. ಬ್ಯಾಟ್ರಿ ಫೋನ್ ಆ್ಯಂಡ್ ಬ್ಯಾಟ್ರಿಗೆ ತಲೆ ಮೇಲೆ ಛತ್ರಿ ಹಿಡ್ಕೊಂಡೆ, ಹಿತ್ತಲ ಬಾಗಿಲ ತೆಗೆದೆ.
ಹ್ಞೂ. ಹೌದಾ?
ಅಲ್ಲಿ ತಗಡ್ ತಗಡ್ ದಾಟಿ ಹೋಗಿ, ಮುಳ್ಕಂಟಿ ದಾಟಿ ಹೋಗಿ, ಒಂದು ಇದನ್ನ ಕುರ್ಚಿಗೆ ಫುಲ್ ಕ್ಲೀನ್ ಮಾಡಿ ಹೊಳ್ಳೆ ಬಂದು ಮತ್ತೆ ಕೈಕಾಲು ಮಾರಿ ತಕೊಂಡು ಅರ್ಬಿ ಚೇಂಜ್ ಮಾಡಿ ಮಕ್ಕೊಂಡೆ.
ಹ್ಞೂ. ಹಾಂ. ಹ್ಞೂ. ಗಟ್ಟಿ ಹೊಡ್ರಿ.
ಅದು ದೆವ್ವ ಇದ್ರೂ ಅದಕ್ಕೆ ಹೇಳಿದೆ, ನನ್ನ ಕಡೆ ಬರಾಕ್ ಹೋಗ್ಬೇಡ, ಯಾರಿಗಾರ ಹೋಗಂತೇಳಿ.
ಅಯ್ಯೋ.
ಏನು ಮಾಡೋದು ಮತ್ತೆ?
ಹಾಂ.
ದೆವ್ವಕ್ಕೂ ಗೊತ್ತಾಕೈತಿ ಇವರು ಚಲೋ ಇವ್ರು ಕೆಟ್ಟ ಅಂತೇಳಿ.
ಗೊತ್ತಾಕತ್ರಿ, ಗೊತ್ತ.
2 ವರ್ಷದಿಂದ ಆ ಹುಡುಗಿ ಮೈಯಾಗ ಬಂದಿದ್ರಿ.
ಹ್ಞೂ ಹ್ಞೂ.
ಅಲ್ಲಿಂದ ಆಚೆ ಬಂದ ಆಕಿ ಅವ್ರ ಅಂಟಿನ ಅದೇ ಜಾಗದಾಗ ನಾನು ಗಟ್ರ ಬಳದ್ ಬಂದಿ. ಏನು ಮಾಡ್ತೀರಿ ಅಕ್ಕರ?
ಅಯ್ಯೋ, ನೀವು ಹೆದರ್ಲಿಲ್ಲ?
ಪರಿಸ್ಥಿತಿ ರೀ.
ಮತ್ತಷ್ಟು ಗಟ್ರ ಬಳದ್ಮೇಲೆ ನೀರು ಬರೋದು ನಿಂತ್ರಿ ಅದು. ಮಳಿನೂ ನಿಂತು ಅವಾಗ. ಏನು ಮಾಡ್ತೀರಿ? ಮಳಿನೂ ಅವಾಗ ನಿಂತ್ರಿ. ದೇವ್ರ ಎಷ್ಟು ಪರೀಕ್ಷೆ ರೀ. ನನ್ನ ಮಗ ಹೇಳಿದೀನಿ ರೀ, ಮಳಿ ನಿಂದಿರ್ತೈತಿ ಬಿಡ್ಬೆ ಅಂತಂದ. ಅಪಾಯ ಬರೋಕ್ಕಿಂತ ಮೊದಲು ಎಚ್ಚರ ಆಗ್ಬೇಕಲ್ಲ. ಒಂದ್ಸರಿ ಈಗ ಈಗ ಒಂದು 6 ತಿಂಗಳ ಹಿಂದ ಏನು ಮಾಡೀವಿ, ಮಕ್ಕೊಂಬಿಟ್ಟಿವಿ. ರಾತ್ರಿ 1 ಗಂಟೆಗೆ ಬಡ ಬಡ ಹಿತ್ತಲ್ದಾಗಿಂದ ಹಾಸಿ, ಬಚ್ಚಲ್ದಾಗಿಂದ ಹಾಸಿ, ಒಳಗೆ ಹಾಸಿ, ಹಿತ್ತಲ್ದಾಗಿಂದ ಹಿಂದಿಂದ ಮುಂದೆ ಹೊಂಟ್ಬಿಟ್ಟೈತಿ. ಮೊಣಕಾಲ್ ಮಟ್ಟ ನೀರು ಮನ್ಯಾಗ. ಎಲ್ಲ ಹಿಟ್ಟು ಗೋಧಿ ಎಲ್ಲ ತೋದು. ಅದು ನೆನಪಾತ್ ನನಗೆ. ಎಲ್ಲ ನೀರು ಗಟ್ರನ್ಯಾಂದು ಎಲ್ಲ ನೀರು ಮನ್ಯಾಗ ಹೋಗ್ಬಿಟ್ಟಿತ್ತು. ಅದು ನೆನಪಾತು. ಹಿಂಗಾಗಿ ಇನ್ನ ದೆವ್ವಕ್ಕೆ ಬೇಕಾದ್ರೆ ಹೇಳ್ಕೊಳ್ಳೋನು, ಮನ್ಯಾಗ ನೀರು ಬರೋದು ಬೇಡ ಅಂತ ಹೇಳಿ. ಹಾಂ, ದೆವ್ವ ಬೇಕಾರೆ ಅದಕ್ಕೆ ಬೇಕಾದ್ರೆ ಮಾತಾಡ್ಸಿ ಬರೋಣಂತ, ನೀರು ಬರೋದು ಬೇಡ ಅಂತ ಹೇಳ್ರಿ. ಮನಸ್ಸು ಗಟ್ಟಿ ಮಾಡಿ ಹೋದಿನ್ರಿ ಅಕ್ಕಾರ. ದೇವ್ರ ದಯದಿಂದ ಏನೂ ಆಗ್ಲಿಲ್ಲ ರೀ. ಏನು ಕನಸರ ಬಿದ್ದಿಲ್ಲ ನನಗೆ, ಏನು ಹೆದರಿಕೆ ಬರಲಿಲ್ಲ. ಅವಕ್ಕೂ ದೆವ್ವಕ್ಕೂ ಗೊತ್ತಾಕೈತಿ ಇವ್ರ ಪರಿಸ್ಥಿತಿ ಕೆಟ್ಟೈತಿ ಅಂತೇಳಿ. ಏನ್ರಿ, ಅವ್ರ ಮನ್ಯಾಗ ನಾ ಅವ್ರ ಹೋಗಿ ಗಂಡ ದೇವ್ ಬಡ್ಕೊಂಡೈತಿ. ಆ ಮನೆಯಿಂದ ನಾ ಹೋಗುದು. ಅವ್ರ ಅವ್ವಾಗ ಗಂಡ ದೇವ್ ಬಡ್ಕೊಂಡೈತಿ. ಅವ್ರು ಈಗ ನೋಡಿದ್ರೆ 2 ವರ್ಷದಿಂದ ಅವ್ರ ಅಂಟಿನ ಹೆಣ್ಣು ದೇವ್ ಹಿತ್ಲಾಗ ಆಯ್ತು ಹಾಸಿ. 7ಕ್ಕಂದ್ರೆ ಬಂದು ಬಿಡೋಕ್ರಿ, ಸಂಜೆ 7ಕ್ಕೆ ರೀ. ಟರ್ಕಿ ಹೊಡಿದೆ ಹೊಡಿದಂಗ. ಹಾಂ, ಸ್ವಾಮೀಜಿ ಅವ್ರು ಕರೆದ್ರೆ ಎಲ್ಲ ಕಡೆ ಕಾವು ಕಟ್ ಮಾಡೀವಿ, ನೀ ಎಲ್ಲಿಂದ ಹಾಸಿ ಬಂದೆ ಅಂದ್ರೆ ಹಿತ್ತಲಾಗಿಂದ ಹಾಸಿ ಬಂದೆ ಅಂತ ಚೊಕ್ಕ ಹೇಳಿಲ್ಲಕಿ. ಆ ಹಿತ್ತದಾಗ ಬಾಗಲ್ದಾಗಿ ನಾನು ಗಟ್ರ ಬಳದದ್ದು. ಏನ್ ಮಾಡ್ತೀರಿ? ದೇವ್ರ ಅದಾನ ಅಂತೀರಿ ಇಲ್ರಿ ನೀವು?
ಅದಾನ ಮತ್ತೆ ಎಲ್ಲ ನೆನೆಸ್ಕೊತ ಹೋಗಿರಿ.
ಅದ ರೀ, ಏನ್ ಮಾಡೋದು, ಪರಿಸ್ಥಿತಿ ರೀ.
ಹೌದು.
ನೋಡ್ರಿ, ಎಷ್ಟು ಮಳೆ ಆತತ್ ನೋಡ್ರಿ ಈಗ. ಬಾಗಲಕೋಟೆಗೆ ಇಲ್ಲ ಅಂತೀರಿ, ಇನ್ನ ಇದನ್ನ ದಾಟಿ ಬಾಗಲಕೋಟೆ ಬರ್ತೈತ್ರಿ ಅದು.
ಯಾರು ಇಲ್ಲ ಅಂತ ಹೇಳಾಕತ್ತಾರ.
ಓಹೋ, ಮಳೆ ಐತಿ ನೋಡ್ರಿ ಇಲ್ಲೇ ಬಾಗಲಕೋಟೆ ಒಳಗೆ. ಹಾಂ ಹಾಂ ಹಾಂ, ಫುಲ್ ಮಳೆ ಐತಿ. 7 ಗಂಟೆ ಆಗೈತಿ ಈಗ. ಬ್ರೆಡ್ ತರಕ ನಾನಲ್ಲಿ. ಹಾಂ, thank you. कितने बजे से चालू है बरसात ये?
आज घंटा हो गया।
बारिश कितने बजे से चालू है? हाँ।
वहाँ भी काशी बोलो, पन्नूर सी देख रहा हूँ मैं।
वहाँ भी चालू है का?
वहाँ से चालू है।
अभी 15-20 मिनट आएगा, बराबर चालू होता है।
हाँ।
आप भी लोग
ये 4 दिन वहाँ चालू है।
हाँ, चालू चाहिए रात को। ये शाम को।
ಸಂಜೆ ಆದ್ರೂ ಚಾಲು ಆಗ್ಬಿಡ್ತೈತ್ರಿ.
हाँ।
ಯಾಕೆ ಅನ್ಬೇಕ್ರಿ?
हाँ, ಗೊತ್ತಿಲ್ಲ ರೀ.
ಇದೇನ್ ಮಳೆಗಾಲನ ಅಲ್ಲ?
ಏ, ಮಳೆಗಾಲ ರೀ ಇವಾಗ.
ಮಳೆಗಾಲ.
ಹಾ.